ನಾನೇನೋ ತಪ್ಪು ಮಾಡಿಲ್ಲ ಅಂದ್ರೆ ನಾನು ಕರ್ಕೊಂಬಂದು ಜೈಲೊಳಗೆ ಹಾಕ್ಬಿಟ್ರು.
ಏ ಹಲೋ, ಯಾವರೇ ಕೆಂಪ್ಸಿರೋಳೆ, ಯಾವೂರು? ಏನ್ ತಪ್ಪು ಮಾಡಿ ಬಂದಿ ಇಲ್ಲಿಗೆ?
ಯಮ ಯಮ ದೇವ ದೇವ, ನಾನಿರೋ ಸೆಲ್ಲಲ್ಲಿ ದೇವ ಬಂದ್ಬಿಟ್ಟೈತೆ, ದೇವ ಬಂದ್ಬಿಟ್ಟೈತೆ, ದೇವ ದೇವ.
ಏ ಏ, ಯಾವಳ್ಗೆ ಹೇಳ್ತಿದ್ದೆ ದೆವ್ವ ಅಂತ? ಯಾವಳ್ಗೆ ಹೇಳ್ತಿದ್ಯಾ? ನಾನು ನಿನ್ ತರನೇ ಒಬ್ಳನ್ನ ಕೊಲೆ ಮಾಡೇ ಬಂದಿದ್ದು. ನೀನ್ ಯಾರನ್ನ ಕೊಲೆ ಮಾಡಿದ್ಯಾ ಹೇಳೇ ಇಲ್ಲಿ.
ಏ ಏ, ನೀನ್ ಕೊಲೆ ಮಾಡಿರೋಳ, ನೀನ್ ಕೊಲೆ ಮಾಡಿರೋಳ. ಏ ಹೋಗು ಹೋಗು, ತಗ ಹೋಗು.
ನಿನ್ನನ್ನ ಯಾಕೆ ಕರ್ಕೊಂಬಂದಿದ್ದಾರೆ ಇಲ್ಲಿಗೆ? ನೀನು ಕೊಲೆ ಮಾಡಿದ್ಯಾ ಅಲ್ವೇನೆ, ಅದಕ್ಕೆ ಅಲ್ವೇ ನಿನ್ನ ಕರ್ಕೊಂಬಂದಿರೋದು. ಸುಮ್ಮನೆ ಜೈಲು ಕರ್ಕೊಂಬರಕ್ ಅವ್ರಿಗೆ ನುಚ್ಚೇನೆ?
ಅಯ್ಯೋ ಅಯ್ಯೋ, ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ, ಯಾರನ್ನೂ ಕೊಲೆ ಮಾಡಿಲ್ಲ ನಾನು. ಓ, ನಾನು ಬರೀ ನನ್ನ ಗಂಡಂಗೆ ಊಟ ತಿನ್ಸಿದ್ದಷ್ಟೇ, ಸತ್ತೋಗ್ಬಿಟ್ಟ ಇದು ಅವನ್ಗೆ ವಿಷ ಹಾಕವ್ರಂತೆ. ಓ, ನಾನು ಮಾಡಿಲ್ಲ, ನಾನು ಮಾಡಿಲ್ಲ.
ಅಯ್ಯೋ ಕಗ್ಗದೆ, ತಪ್ಪು ಮಾಡಿರೋರು ಯಾರು ಇಲ್ಲ ಅಂತಾನೆ ಕಣೆ ಹೇಳೋದು. ನಾನು ಉತ್ತರ ಕರ್ನಾಟಕ ಸೈಡ್ ಬಂದು 10 ವರ್ಷ ಆಯ್ತು ಕಣೆ ನಾನು ದಂಧೆ ಮಾಡಕ್ ಸ್ಟಾರ್ಟ್ ಮಾಡಿ. ಆದ್ರೂ ಈ ಹೋದ ವರ್ಷ ತಗ್ಲಾಕೊಂಡ್ಬಿಟ್ಟೆ ಕಣೆ ಈ ಪೊಲೀಸರ ಕೈಲಿ. ಅದಕ್ಕೆ ಸೆಲ್ಲಿಲ್ಲ ಅಂತೇಳಿ ನಿನ್ನನ್ನೇ ಇಲ್ಲೇ ತಂದು ಹಾಕಿದಾರೆ ನನ್ನ ಜೊತೆಗೇನೆ. ಹಾ, ಕಂಪ್ನಿಗೆ ಸಿಕ್ತೆ ತಗೋ.
ಏ ಏ, ನೀನು ಉತ್ತರ ಕರ್ನಾಟಕಕ್ಕೆ ಬಂದು 10 ವರ್ಷ ಆಯ್ತಾ? ಹಂಗಾರೆ ಮೊದ್ಲೆಲ್ಲಿದ್ದ?
ಏಯ್, ನಾನು ಬ್ಯಾಂಗ್ಳೂರ್ ಕಣೆ. ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರು. ಆದರೆ ನನಗೆ ದುಡ್ಡು ದುಡ್ಡು ಬೇಕು, ದುಡ್ಡಿದ್ರೆ ದುನಿಯಾ, ನನ್ನ ಸ್ಟೈಲ್ಗೆ ದುಡ್ಡು ಬೇಕು. ಅದಕ್ಕೆ ನಾನೇನು ಮಾಡಿದೆ ಹೇಳು? ಚೆನ್ನ ಚೆನ್ನಾಗಿರೋ ಹುಡುಗರನ್ನ ಬುಟ್ಟಿಗೆ ಹಾಕೊಂಡೆ. ಉತ್ತರ ಕರ್ನಾಟಕ ಸೈಡು ಎಲ್ಲರನ್ನ ಬುಟ್ಟಿಗೆ ಹಾಕೊಂಡು ರೊಕ್ಕ ಕಲೆ ಮಾಡ್ಕೊಂಡ್ಬಿಟ್ಟೆ ಕಣೆ. ಆದರೆ ಯಾವನೋ ಬಡ್ಡೆ ಇದ್ದ ಒಬ್ಬೇ ಒಬ್ಬ ತಗ್ಲಾಕಿಸ್ಬಿಟ್ಟ ಪೊಲೀಸ್ಗೆ. ಅದಕ್ಕೆ ಅವನನ್ನೇ ಫಿನಿಶ್ ಮಾಡಿ ಬಂದೆ ಕಣೆ.
ಇದ್ಯಾವಳಪ್ಪ ಹುಚ್ಚು ಮುಂಡೆ, ನನಗೆ ಸಿಗಾಕೊಂಬಿಟ್ಟವಳೆ. ಒಳ್ಳೆ ಹುಚ್ಚು ಹುಚ್ಚು ಆಡ್ದಂಗೆ ಆಡ್ತಾವಳೆ, ನಿಂತಿರ್ತವೆ ಕುಣಿತಾಳೆ ಒಳೆ. ಈ ಕಿಸ್ ಜೊತೆ ಇರ್ಬೇಕಂದ್ರೆ ಇವತ್ತು ಬೆಳಗಾನ ನನ್ನ ಕತೆ ಅಷ್ಟೇ.
ಏನೇ ಏನೇ, ಒಬ್ಬೊಬ್ಬಳೆ ತಿರ್ಕೊಂಡ ಕಡೆ ಮಾತಾಡ್ತಿದ್ಯಾ? ನನ್ನ ಕಡೆ ತಿರ್ಕೊಂಡು ಮಾತಾಡೆ ಮಾತಾಡೆ.
ನಿಮ್ಮ ಹೆಸರೇನು?
ಜೂಲಿ, ಜೂಲಿ, ನನ್ನ ಹೆಸರು ಜೂಲಿ.
ಏನ ಏನ ಜೂಲ್ನಾಯ? ಏನು ಹಿಂಗೈತೆ ಹೆಸರು?
ಏ ಏಯ್, ನನ್ನ ಥರ ಮಾತಾಡ್ಬೇಡ, ನನ್ನ ಹತ್ರ ಮಾತಾಡ್ಬೇಡ, ಇವೆಲ್ಲ ನನ್ನ ಹತ್ರ ಇಟ್ಕೊಂಬೇಡ. ನೀನು ಎಂತ ಹೇಳೋ ಅನ್ನೋದು ನನಗೆ ಗೊತ್ತಿದೆ ಕಣೇ. ಮೇಡಮ್ ಹೇಳಿದ್ರು ನನ್ಗಾಗ್ಲೇ, ಜೂಲಿ ನಿನ್ಗೊಬ್ಳು ಪಾರ್ಟ್ನರ್ ಸಿಕ್ಕಿದ್ಲು ನೋಡೇ ಜೂಲಿ ಅಂತೇಳಿ. ಹಾ, ನೀನೇ ನಿನ್ ಗಂಡನ್ ಸಾಯಿಸ್ಬಿಟ್ಟಂತೆ, ತಿನ್ನೋ ಉಣ್ಣಕ್ಕೆ ಊಟಕ್ಕೆ ವಿಷ ಹಾಕ್ಬಿಟ್ಟು. ಹೆಂಗೆ ಹೆಂಗೆ ಮಾಡ್ತಿದ್ದೆಲ್ಲ ನೀನು? ಯಾರೇ ಕೊಟ್ಟಿದ್ದು ನಿಂಗೆ ವಿಷ?
ಏ ಏ, ಎಲ್ಲರೂ ಸಾಯ್ಸೆ ಬರ್ತಾರೇನ ಇಲ್ಗ?
ಇನ್ನೇನು ಸುಮ್ ಸುಮ್ಮನೆ ಪೊಲೀಸರು ಕರ್ಕೊ ಬರಕ್ಕೆ ಹುಚ್ಚೇನೆ? ಜೂಲಿ, ನನ್ನ ಹತ್ರ ನಕ್ರ ಇಟ್ಕೊಂಬೇಡ, ಇರೋದೆಲ್ಲ ಹೇಳ್ಕೊಂಬಿಡ್ಬೇಕಷ್ಟೇ. ಇಲ್ಲ ಅಂದ್ರೆ ನೋಡು, ನೀನ್ ತುಟಿಗ ತುಟಿ ಕೊಟ್ಟು ಉಮ್ಮ ಕೊಟ್ಬಿಡ್ತೀನಿ.
ಇದ್ಯಾವಳಪ್ಪ ಇವಳು? ಅಯ್ಯಯ್ಯೋ, ಯಾವ್ದೋ ಅಲ್ಕಟ್ ಸೊಳೆ ಮುಂಡೆ ಅನ್ಸುತ್ತೆ. ಮುತ್ತು ಕೊಡ್ತೀನಿ ಅಂತಾಳೆ ಏನೇನು ಹುಡುಗರ್ಗ. ಥೂ, ಅಸಹ್ಯಕಪ್ಪ ಇದು.
ಓ, ಮುತ್ಕೊಡ್ಲಾ? ಬಂದೆ ಇರು. ಏಯ್ ಏಯ್, ನನ್ನನ್ನು ಯಾಕೆ ತಳ್ದೆ ನೀನು? ಯಾಕೆ ತಳ್ದೆ ನೀನು?
ಏ ಏ, ನನ್ನ ಅಂತವಳಲ್ಲ, ನನ್ನ ಅಂತವಳಲ್ಲ. ಥೂ ಥೂ, ಅಸಹ್ಯಕಪ್ಪ ಅಸಹ್ಯಕಪ್ಪ. ಅಯ್ಯಯ್ಯೋ, ಮುತ್ತು ಕೊಡಕ್ಕೆಲ್ಲ ಬತ್ತೀಯಲ್ಲ ಎಣ್ಣೆಗಿತ್ಕೊಂಡು. ಥೂ, ಅಸಹ್ಯ ನೀನು.
ಏಯ್, ನನ್ನ ಗಂಡ ಇಲ್ಲ ಈಗ, ನಿನ್ನನ್ಗೆ ಮುತ್ಕೊಟ್ಟು ನಾನು ತೀರ್ಸ್ಕೊಂಡ್ಬಿಡ್ತೀನಿ. ಬಾರೆ ಹತ್ರ ಬಾರೆ.
ಏ ಏ, ಹತ್ರ ಬರ್ಬೇಡ ನೋಡು, ಹತ್ರ ಬರ್ಬೇಡ.
ಕಿರ್ಚ್ಕೊಂಡ್ಬಿಡ್ತೀನಿ, ಕಿರ್ಚ್ಕೊಂಡ್ಬಿಡ್ತೀನಿ. Police, police, police!
ಓಹೋ, ಪೊಲೀಸ್ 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 ಪೊಲೀಸ್! ಇಲ್ಲಿ ಯಾವ ಪೊಲೀಸು ಬರಲ್ಲ, ನಂದೇ ಕಾನೂನು. ಜೂಲಿ ಜೂಲಿ ನಾನು.
ಏನಮ್ಮ, ಏನಮ್ಮ ನೀನು ಈಗ ತಾನೇ ಬಂದವ್ರ ಅರ್ಧ ತಾಸಾಗಲಿಲ್ಲ, ಆಗಲೇ ಪೊಲೀಸ್ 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 ಅಂತ ಬಡ್ಕೊಂತ ಏನಕ್ಕೆ ನೀನು? ಮೇಡಮ್ ಮೇಡಮ್, ಬಂದ್ರ ಬಂದ್ರ, ಈ ಹುಡುಗಿ ಇಲ್ಲ, ಈ ಹುಡುಗಿ ನನ್ನನ್ನ ಮುತ್ತು ಕೊಡ್ತೀನಿ ಅಂತ ಮುತ್ತು ಕೊಡ್ತಾಳ, ಮುತ್ತು ಕೊಡಕ್ಕೆ ಬರ್ತಾಳ ಮೇಡಮ್. ಇವಳು ಸರಿ ಇಲ್ಲ ಇವಳು. ನನಗೂ ಗೊತ್ತಿದ್ದೆ ಅವಳು ಸಿಲಕ್ ತಂದು ಬಿಟ್ರದ್ ನಿನ್ನ. ದುರಂಕಾರ ಎಲ್ಲ ಎಳೆಯುತ್ತೆ ಅಂತೇಳಿ ಗಂಡನ ಸಾಯ್ಸಕ್ಕೂ ಮೊದಲೇ ಯೋಚನೆ ಮಾಡಬೇಕು. ಅವಳು ಅಷ್ಟೇ ಗಂಡನ ಸಾಯಿಸ್ ಬಂದವಳೆ, ಅದಕ್ಕೆ ಇಬ್ಬರಿಗೂ ಮ್ಯಾಚ್ ಆಗುತ್ತೆ ಅಂತೇಳಿ ನಾನೇ ತಂದು ಬಿಟ್ಟಿದ್ದಿಲ್ಗೆ. ಮೇಡಮ್ ಮೇಡಮ್, ನಾನು ತೀಟ ಮಾಡಿಲ್ಲ ಮೇಡಮ್, ಇಂಥ ಕೆಲಸ ಮಾಡೋಳಲ್ಲ ಮೇಡಮ್ ನಾನು. ಇವಳು ನೋಡಿದ್ರೆ ಬಂದು ಮೈ ಮೇಲೆ ಬೀಳ್ತಾಳೆ ಮೇಡಮ್, ನಾನು ಇಂಥ ಕೆಲಸ ಮಾಡಿಲ್ಲ ಮೇಡಮ್.
ನೋಡಿ ಮೇಡಮ್, ನಾನು ಜೂಲಿ, ನನ್ನನ್ನು ಜೂಲ್ ನಾಯಿ ಅಂತಾಳೆ ಇವಳು. ಅದಕ್ಕೆ ಮುತ್ತು ಕೊಡ್ತೀನಿ ಬಾರೆ ಅಂದೆ ಅಷ್ಟೇ.
ಏಯ್, ಅವಳು ಹೇಳ್ದಂಗೆ ಕೇಳೆ, ಅವಳ ಹತ್ರ ರೊಕ್ಕ ಇದೆ ಕಣೆ, ಅವಳೆಲ್ಲ ಕೊಡ್ತಾಳೆ ನನಗೆ, ಅದಕ್ಕೆ ಅವಳ ಸೆಲ್ಗೆ ತಂದ್ಬಿಟ್ಟಿರೋದು. ಯಾವ್ದಾರು ಹುಡುಗಿ ಬಂದ್ರೆ ನನ್ನ ಸೆಲ್ಗೆ ತಂದ್ಬಿಡಿ ಮೇಡಮ್, ಅವಳು ಕೊಬ್ಬಿರ್ಲಿಸ್ತೀನಿ ಅಂದ್ಲು, ಅದಕ್ಕೆ ತಂದ್ಬಿಟ್ಟಿರೋದು. ಮೇಡಮ್ ಮೇಡಮ್, ನಾನು ಇಂಥ ತಪ್ಪು ಮಾಡಿಲ್ಲ ಮೇಡಮ್, ನಾನು ಇಂಥ ತಪ್ಪು ಮಾಡೋಳಲ್ಲ, ನಾ ಇದ್ರಾಗ ಏನೋ ಮರ್ಮ ಐತಿ ಮೇಡಮ್, ಕ್ಷಮಿಸ್ಬಿಡಿ ಮೇಡಮ್, ನನ್ನ ಫಸ್ಟ್ ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ ಮೇಡಮ್, ಹಿಂಗೆ ಕಾಟ ಕೊಡಿಸ್ಬಿಡಿ ಮೇಡಮ್ ಈಕಿ ಕೈಯಾಗ. ಅಯ್ಯೋ, ನಾನು ಇಂಥವೆಲ್ಲ ನೋಡಿಲ್ಲ ಮೇಡಮ್, ನಂಗೆ ಭಯ ಐತೈತಿ, ಬಿಟ್ಬಿಡಿ ಮೇಡಮ್. ರೀ ಬಾಂಡ್ಲಿಯಪ್ಪ, ಕಟ್ಗೆ ಎತ್ಕೊಂಬನ್ರಿ ಇಲ್ಲಿ, ಸರಿಯಾಗಿ ರುಬ್ಬೋಯ್ತೀನಿ. ಆಮ್ಯಾಗ ಎಲ್ಲಿರ್ಬೇಕು ಎಲ್ಲಿ ಬಿಡ್ಬೇಕು ಅಂತ ನಮಗೆ ಗೊತ್ತಿರುತ್ತೆ. EMI ನಂಗೆ ಹೇಳ್ಕೊಡುತ್ತೆ, ತಗೊಂಬನ್ರಿ. ಮೇಡಮ್ ಮೇಡಮ್, ಇಂಥ ಕೆಲಸ ಮಾಡಬೇಡಿ ಮೇಡಮ್. ಮೇಡಮ್ ಮೇಡಮ್, ಅಕ್ಕಿ ನೋಡಿದ್ರೆ ಒಳ್ಳೆ ಯಾವ್ದೋ ಈಟಕ್ಕೆ ಬಂದಿರ ಕ್ವಾಣಾಡ್ದಂಗೆ ಆಡ್ತಾಳೆ. ಮೇಡಮ್ ಮೇಡಮ್, ಇಲ್ಲಿ ಇರಿಸ್ಬೇಡಿ ಮೇಡಮ್, ಇರಿಸ್ಬೇಡಿ ಮೇಡಮ್.
ತಗೊಳ್ಳಿ ಮೇಡಮ್, ಕೇಳಿದ್ರ ರೂಲ್ ದೊಣ್ಣೆ ಸರಿಯಾಗಿ ಹೊಡಿತಿದ್ರೆ ಇನ್ನೊಂದ್ಸರಿ ನಾವು ಬಿಟ್ಟು ತಕ್ಕ ಸುಮ್ ಕುತ್ಕೊಬೇಕು, ಆ ಥರ ಆಗುತ್ತೆ ನೋಡಿ.
ಕೊಡಿ ಮೊದಲು ಇವಳಿಗೆ ಸರಿಯಾಗಿ ಬಿಗಿತೀನಿ. ಏನು ಮಾತಾಡೋದಕ್ಕೆ ಐತಿ, ಬಿಗಿತೀನಿ ಕೊಡಿ. ಮಾತಾಡೇ ಮಾತಾಡೀಗ, ಮಾತಾಡಂತ ಹೇಳಿದ್ದು.
ಓಹೋ, ಇವರು ಚಾರ್ಜ್ ಶೀಟು ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ, ನಾನು ಆಮೇಲೆ ಬರೋಣ.
ಮೇಡಮ್ ಮೇಡಮ್, ನನ್ನ ತೀಟ ಹೇಳಕತ್ತಾನೆ ಮೇಡಮ್, ಇದ್ರಾಗ ನಂದು ಯಾವ ತಪ್ಪು ಇಲ್ಲ ಮೇಡಮ್, ನನ್ನ ಬಿಟ್ಬಿಡಿ ಮೇಡಮ್, ನನ್ನ ಗಂಡನ ನೋಡ್ಕೊಬೇಕು, ನಾನು ಬಿಟ್ಬಿಡಿ ಮೇಡಮ್. ಏನೇ ಏನೇ ತಪ್ಪಿಲ್ಲ, ಏನೇ ತಪ್ಪಿಲ್ಲ, ಎಲ್ಲರೂ ತಪ್ಪು ಮಾಡ್ಬಿಟ್ಟು ಯಾರು ತಪ್ಪಿಲ್ಲ ಅಂತಾನೆ ಹೇಳೋದು. ಮಾಡ್ಬೇಕಾದ್ರೆ ಮಾತ್ರ ಮುಂತಿನ ಕೆಲಸ ಮಾಡಿರ್ತಾರೆ. ಗಂಡಂಗೆ ವಿಷ ಸಾಯಿಸಿದಿಲ್ಲ, ನಿನ್ಗೇನೆ ಬಂದಿರೋದು? ಥೂ, ನಿಮ್ಮಂತ ಲೌಡಿರೋದ್ರಿಂದಾನೆ ಮನೆ ಹಾಳಾಗ್ತಿರೋದು, ಯಾರು ತಾನೇ ಉದ್ಧಾರ ಆಗ್ತಾರೆ? ಮೇಡಮ್ ಮೇಡಮ್, ನನ್ನ ತೀಟ ಹೇಳಕತ್ತಾನೆ ಮೇಡಮ್, ಇದ್ರಾಗ ನಂದು ಯಾವುದು ತಪ್ಪಿಲ್ಲ ಮೇಡಮ್, ನನ್ನ ದೇವ್ರ ಮೇಲೆ ಹಣೆ ಬೇಕಾದ್ರೆ ಇಡ್ತೀನಿ ಮೇಡಮ್, ಇದ್ರಲ್ಲಿ ಯಾವುದು ತಪ್ಪಿಲ್ಲ ಮೇಡಮ್, ಇದ್ರಾಗ ನಮ್ಮ ತದೆ ಏನೋ ಕೈವಾಡ ಐತಿ ಮೇಡಮ್. ಅಲ್ಲ ಗಣೆ, ಎತ್ತ ಯಾವ ಥರ ಮಕ್ಳಿಗೆ ಇದು ಇಡ್ತಾರೇನೆ ವಿಷನ, ನೀನೇನೆ ಈ ಥರ ಮಾತಾಡ್ತೀಯಾ? ಅಯ್ಯೋ, ನೀನು ಉದ್ಧಾರ ಆಗಕ್ಕಿಲ್ಲ ಬಿಡು. ಮೇಡಮ್ ಮೇಡಮ್, ಅವ್ರು ಎತ್ತ ತಾಯಿ ಅದ್ರೊಳು ಮಗಳಿಗೆ ಮಗಂಗೆ ವಿಷ ಇಟ್ಟಿಲ್ಲ ಮೇಡಮ್, ನನಗೆ ಅಂತ ತಂದ್ಕೊಟ್ಟಿದ್ದು ಮೇಡಮ್, ನಮ್ಮ ಅತ್ತೆ ಏನೋ ಮಾಡಿರ್ಬೇಕು ಮೇಡಮ್, ಬೇಕಾದ್ರೆ ಪರಿಶೀಲನೆ ಮಾಡಿಸಿ ಮೇಡಮ್, ನಾನು ಮಾಡಿಲ್ಲ ಮೇಡಮ್, ಇಂಥ ಕೆಲಸ ಮಾಡಿಲ್ಲ ಮೇಡಮ್, ನಾನು ನನ್ನ ಗಂಡಂಗೆ ಬರೀ ಪುಳಿ ಹೋಗ್ರೆ ತಿನ್ಸಿದ್ದಷ್ಟೇ. ಆತಂಗ ಹುಷಾರು ತಪ್ಪು ದೀಟ ಕೇಳಿ ಮೇಡಮ್, ನನ್ನ ಗಂಡ ಹೆಚ್ಚಾಗೋವರೆಗೂ ಸುಮ್ಮನೆ ಇದ್ಬಿಡಿ ಮೇಡಮ್, ಬೇಕಾದ್ರೆ ಕೇಳಿ ಅವ್ರಿಗೆ ಊಟ ಮಾಡಿಸ್ತಿದ್ದೆ, ಊಟ ನನ್ನ ಬಾಯಿಗೆ ಇಡ್ತಿದ್ದೊಳ್ಳ ಕಿತ್ಕೊಂಡು ತಿಂದಿದ್ದೆ ಮೇಡಮ್ ಅವರು. ನೀವು ಏಕದಮ್ ಬಂದು ನನಗೆ ಹೊಡಿಬೇಡಿ ಮೇಡಮ್. ಏನೇನೇ ಏನೇ, ನನಗೆ ಕಾನೂನು ಹೇಳ್ಕೊಡ್ತೀನಿ, ನನಗೆ ಕಾನೂನು ಹೇಳ್ಕೊಡ್ತೀನಿ, ಇರೇ ನಿಂಗೈತಿ. ಅಯ್ಯೋ ಬಿಡಿ ಮೇಡಮ್, ಬಿಡಿ ಮೇಡಮ್, ಹೊಡಿಬೇಡಿ, ಬಿಡಿ ಮೇಡಮ್. ಯಮ್ಮ ನೈತೈತೆ ಮೇಡಮ್, ಹೊಡಿಬೇಡಿ. ಅಯ್ಯೋ, ಯಾರು ಕಾಪಾಡಿ ಕಾಪಾಡಿ, ನಾನು ತಪ್ಪು ಮಾಡ್ದೆ ಇದ್ರೆ ಹೊಡಿತವ್ರೆ ಇವರು, ಕಾಪಾಡಿ.
ಏನೇ ನೋಯೋದು, ಏನೇ ನೋಯೋದು? ಇನ್ನ ಪೊಲೀಸರು ಇನ್ನ ಬೆಂಡೆತ್ತಿದ್ರೆ ಹೆಂಗೆ ಎತ್ತೀವಿ ಗೊತ್ತಾ ನಿನಗೆ? ಗೊತ್ತೇನೆ? ಹಾಂ, ಏ ಒಪ್ಕಳೆ, ನಿಜ ಒಪ್ಕಳೆ, ಏನಾಯ್ತು ಒಪ್ಕಳೆ. ನಿಂಗೆ ಗಂಡಂಗೆ ನೀನೇ ತಾನೇ ವಿಷ ಹಾಕಿದ್ದು, ಒಪ್ಕೊಂಬಿಡ್ಬೇಕು ಬೇಗ ಬೇಗ. ಇಲ್ಲ ಮೇಡಮ್, ಇಲ್ಲ ಮೇಡಮ್, ಕಟ್ಕೊಂಡ್ ಗಂಡಂಗೆ ಯಾರು ವಿಷ ಹಾಕಲ್ಲ ಮೇಡಮ್. ನನ್ನ ದಿಟ ಹೇಳಕತ್ತ ನಾನು ಹಾಕಿಲ್ಲ ಮೇಡಮ್. ಯಾವ ಹೆಣ್ಮಕ್ಳು ಇಂಥ ಕೆಲಸ ಮಾಡಕ್ಕಿಲ್ಲ ಮೇಡಮ್. ಅವ್ನು ನನ್ಗೆ ಕುಡ್ದು ಕುಡ್ದಿಲ್ಲ, ಹೊಡೆದಿಲ್ಲ, ಬಡ್ದಿಲ್ಲ. ನಾನು ಆತನ ಫಿಲಮ್ಗೆ ಹೋಗ್ಬೇಕಂತೇಳಿ ಅಷ್ಟೆಷ್ಟು ಆಸೆಯಿಂದ ನಮ್ಮ ಅತ್ತೆ ಎದುರಿಗೆ ಹೇಳ್ತಿದ್ದ ಅಷ್ಟೇ ಮೇಡಮ್. ಅದೇನಾಯ್ತು ಅಂತ ದೀಟ ಗೊತ್ತಿಲ್ಲ ಮೇಡಮ್, ಹೊಡಿಬೇಡಿ ಮೇಡಮ್.
ಅವ್ರಿಗೆ ಹಿಂಗೆಲ್ಲ ಹೇಳಿದ್ರೆ ಸರಿ ಹೋಗಲ್ಲ ಮೇಡಮ್. ಬಾಂಬೆ ಕಟ್ಟಾಕೋಣ ಬನ್ನಿ. ಬಾಂಬೆ ಕಟ್ಟಾಕಿದ್ರೆ ಯಾವಾಗ ಇಲ್ಲಾಂದ್ರೆ ಜಿರಳೆ ತಂದ್ಬಿಡಿ. ಆ ಜಿರಳೆ ಅಂತೀನಿ ಇದನ್ನ, ಹಾವು ತಂದ್ಬಿಡಿ, ಕಚ್ಚಿ ಓದೋದ್ರ ಹೋಗ್ತಾರೆ. ಇಂಥವ್ರು ಗಂಡನ ಸೈಸವ್ರು ಇದ್ರೇನು ಇಲ್ದೇರೇನು.
ಮೇಡಮ್ ಮೇಡಮ್, ಸರ್ ಸರ್, ನಂದು ದಿಟ ಮಾಡಿಲ್ಲ ಸರ್, ಇದ್ರಾಗ ನಂದೇನು ತಪ್ಪಿಲ್ಲ ಸರ್, ನೀವು ಈ ಥರ ಮಾಡಬೇಡಿ ಸರ್, ನಂಗೆ ನೋಯ್ತೈತೆ ಸರ್. ಏನ್ರಿ ಏನ್ರಿ ತಪ್ಪಿಲ್ಲ, ಏನು ತಪ್ಪಿಲ್ಲ? ಈ ಊರಾಗ ಎಲ್ಲಾರು ನಿಮ್ಮ ಊರಾಗ ನನ್ಗೆ ಗೊತ್ತಿದೆ, ಆ ಸಿಂಗಾರಮ್ಮನ ಜೊತೆ ಅವ್ರು ಏನ್ಬಿಟ್ಟು ಏನು ನಾಟಕ ಮಾಡ್ತೀರಾ? ಹಾಂ, ಮಾಡ್ತೀರೇನ್ರಿ? ಓ ಮೇಡಮ್ ಮೇಡಮ್, ಇದ್ರಾಗ ನಂದು ಯಾವುದು ತಪ್ಪಿಲ್ಲ ಮೇಡಮ್, ಮೇಡಮ್ ತಪ್ಪಿಲ್ಲ ಮೇಡಮ್. ನಾನೊಂದು ಹೆಣ್ಣು ಹುಡುಗಿಗನೇ ಮಾಡಿದ್ಕ ನಂಗೆ ಎಷ್ಟು ನೋವು ಹೋಯ್ತೈತಿ. ದೇವರು ನಾನು ಅವಾಗ ಸತ್ತಾಗ ತೋರಿಸ್ತಿದ್ದಂತೆ ಇವಾಗ ಇದ್ದಿದ್ದಂಗೆ ತೋರಿಸ್ತಾನೆ. ನಾನು ಮಾಡಿಲ್ಲ ಮೇಡಮ್, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ, ನಂದೇನು ತಪ್ಪಿಲ್ಲ ಮೇಡಮ್. ಎಲ್ಲರೂ ಇದೇ ಥರ ಮಾತಾಡೋದು. ಹಾಂ, ಕಣ್ಣನ್ನ ಸಾಯಿಸ್ಬಿಟ್ಟು ಬೇಕಾದ್ರೆ ಬಂದಿರ್ತಾರೆ. ಅವಾಗ ಮೇಡಮ್ ನಾನೇನು ಮಾಡೇ ಇಲ್ಲ ಮೇಡಮ್ ಅಂತ ಅಂದಿರ್ತಾರೆ. ಅವಾಗೆಲ್ಲ ತಗಸ್ತಾಗಲೇ ಗೊತ್ತಾಗೋದು ಅವ್ರ ಕರ್ಮ ಏನು ಮರ್ಮ ಏನು ಅಂತೇಳಿ. ನೀನು ಮಾಡ್ರದ್ಕೆಲ್ವೇನೆ ಸರಿಯಾಗಿ ಬಿಡ್ತೀರಾ ನಿನ್ ಗೇಟು? ಇನ್ನ ನಾಲ್ಕು ಬಿಡ್ತೀನಿ ಇರೋ ನಿನಗೆ. ಯಮ್ಮ ಯಮ್ಮ, ಹೊಡಿಬೇಡಿ ಮೇಡಮ್, ಹೊಡಿಬೇಡಿ, ನೈತೈತೆ, ಹೊಡಿಬೇಡಿ ಮೇಡಮ್. ಕಾಲ್ ಮೇಲೆ ಬಿಡ್ತೀನಿ ಇರು, ಕಾಲ್ ಮೇಲೆ ಹೊಡಿತೀನಿ ನಿಂಗೆ. ಮೇಡಮ್ ಮೇಡಮ್, ನಂದೇನು ತಪ್ಪಿಲ್ಲ ಮೇಡಮ್, ಮೇಡಮ್ ನಂದೇನು ತಪ್ಪಿಲ್ಲ ಮೇಡಮ್, ಇದ್ರಾಗ ನಾನು ಏನು ಮಾಡಿಲ್ಲ ಮೇಡಮ್, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ ಮೇಡಮ್. ಅಮ್ಮ ಅಮ್ಮ, ಹೊಡಿಬೇಡಿ ಮೇಡಮ್, ಹೊಡಿಬೇಡಿ ಮೇಡಮ್. ಯವ್ವ ಕಾಲು ಹೋಯ್ತು, ಕಾಲು.
ಇನ್ನ ನಾಲ್ಕು ಬಿಡಿ ಮೇಡಮ್, ಗಂಡನ್ ಸಾಯ್ಸಕ್ ಹೋಗ್ತಾಳೆ ಗಂಡನ. ಇನ್ನೊಂದ್ಸರಿ ಯಾರನ್ನು ಮುಟ್ಬಾರ್ದು ಇವಳು ಅಂತ ಬುದ್ಧಿ ಕಲಿಬೇಕು. ಬಡೀರಿ ಮೇಡಮ್, ಹೊಡೀರಿ.
ಯಮ್ಮ ಯಮ್ಮ, ಕಾಲು ಹೋಯ್ತು, ಕಾಲು ಹೋಯ್ತು. ಮೇಡಮ್ ಮೇಡಮ್, ಇನ್ನೊಂದ್ಕಿಂತ ಮಾಡೋಕ್ಕಿಲ್ಲ ಮೇಡಮ್, ಮೇಡಮ್ ಮೇಡಮ್ ಮೇಡಮ್, ಮಾಡಿಲ್ಲ, ನಾನು ಮಾಡೇ ಇಲ್ಲ ತಪ್ಪು ಮೇಡಮ್. ಬೇಕಾದ್ರೆ ಒಪ್ಕೊಂಡ್ಬಿಡ್ತೀನಿ, ತಪ್ಪು ಮಾಡೀನಿ ಅಂತೇಳಿ ಸುಳ್ಳು ಹೇಳ್ಕೊಂಡು ನನಗೆ ಇನ್ನೂ ತಡೆಯೋಕ್ಕಾಗದೆ ಒಪ್ಕೊಂಡ್ಬಿಡ್ತೀನಿ, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ ಮೇಡಮ್. ನೋಡ್ದೇನ್ರಿ ಬಂಡ್ಲಿಯಪ್ಪ, ಒಳದಾಗ್ಲೇ ಬುದ್ಧಿ ಕಲಿಯೋದು ಹೆಂಗ್ ಒಪ್ಕೊಂತಿದ್ದಾಳೆ ಇವಾಗ. ಮೇಡಮ್ ಮಾಡಿಲ್ಲ ಅಂದ್ರೆ ಒಪ್ಕೊಂತಾಳಂತೆ, ಮಾಡಿರೋದಕ್ಕೆ ಒಪ್ಕೊಳ್ಳೋದು ಕಣೆ, ನೋವು ತಡೆಯೋಕ್ಕಾಗದೆ ಮಾಡ್ದಂತೆ ಯಾರು ಒಪ್ಕೊಳ್ಳಲ್ಲ. ಮೇಡಮ್ ಮೇಡಮ್, ದಿಟ ಹೇಳಕತ್ತಾನಿ ಮೇಡಮ್, ನನ್ನ ಮನ್ಸಾಕ್ಷಿಯಾಗಿ ದಿಟ ಹೇಳಕತ್ತಾನೆ. ನಾನೊಬ್ರಿಗೆ ಮೋಸ ಮಾಡಿರೋದಕ್ಕೆ ನನಗೆ ಮೋಸ ಐತೈತೆ ಹೊರತು ನಾನು ಯಾರಿಗೂ ಮೋಸ ಮಾಡಿಲ್ಲ ಅಂದ್ರೆ ನನಗೆ ಲಕ್ಷ್ಮಿ ಇವತ್ತು ಕಾಪಾಡ್ತಿದ್ಲು ಮೇಡಮ್, ಕಾಪಾಡ್ತಿದ್ಲು. ನಾನು ಅವಳಿಗೆ ಮಾಡಿದ್ದಾನೆ ಇವತ್ತು ನನ್ನ ಇಷ್ಟು ಕೊರಗ್ತಿದ್ರು ಬಂದಿಲ್ಲ, ಇಲ್ಲ ಅಂದಿದ್ರೆ ಜಯಮ್ಮಕ್ಕ ಅಂತ ಬರ್ತಿದ್ಲು ಮೇಡಮ್. ನನಗೆ ನಿಜವಾಗ್ಲೂ ಇಂಥ ಪರಿಸ್ಥಿತಿ ಬಂದಿಲ್ಲ ಮೇಡಮ್, ನಾನು ಬೇಕು ಬೇಕಂತ ಮಾಡಿಲ್ಲ ಮೇಡಮ್, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ. ಓಹೋ ಹೋ, ಲಕ್ಷ್ಮಿ ಅಂತೆ ಲಕ್ಷ್ಮಿ, ಅವಳೇ ಅಲ್ಲ ಒದಿಬೇಕಾದ್ರೆ ವಿಡಿಯೋ ಮಾಡಿದ್ದು. ಓಹೋ, ಅವಳು ಚಲ ನೀನು, ಅವಳೇನು ಹೆಲ್ಪ್ ಮಾಡೋ ನಿನಗೆ, ಅವಳೇನು ಹೆಲ್ಪ್ ಮಾಡ್ತಾಳೆ? ಮೇಡಮ್ ಮೇಡಮ್, ಅವಳು ನೋಡಕ್ಕೆ ಮಾತ್ರ ಮೆತ್ತಗಿರ್ತಾಳೆ ಮೇಡಮ್, ಮಾತ್ರ ಒಳ್ಳೆ ಕೆಲಸ ಮಾಡೋಳಿಯೇ. ಅವಳು ನನ್ನನ್ನೇ ಮಾಡಕ್ಕೆ ಹೋದೆ ಸುಧನ್ ಜೊತೆ ಸೇರ್ಕೊಂಡು ನನ್ಗೆ ಸರಿಯಾಗಿ ಮಾಡ್ಬಿಟ್ರು ಮೇಡಮ್, ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ. ಓ, ನಮ್ಮ ಸುಧಾ ಮೇಡಮ್ ಹೆಸರು ಬೇರೆ ಹೇಳ್ತೇನೆ, ಮಾತಾಡ್ತೇನೆ ಮಾತಾಡ್ತೇನೆ, ಇನ್ನೂ ನಾಲ್ಕು ಬಿಡ್ತೀನಿ ಇರು. ಯವ್ವ ಯವ್ವ ಯವ್ವ, ಕಾಲು ಕಾಲು, ಮೇಡಮ್ ಮೇಡಮ್, ಹೊಡಿಬೇಡಿ ಮೇಡಮ್, ಹೊಡಿಬೇಡಿ ಮೇಡಮ್, ಮೇಡಮ್ ಬಿಟ್ಬಿಡಿ ಮೇಡಮ್, ಬಿಟ್ಬಿಡಿ ಮೇಡಮ್, ಯಾರ ಹೆಸರು ಹೇಳಕ್ಕಿಲ್ಲ, ಬಿಡಿ ಮೇಡಮ್, ಬಿಡಿ. ಅಯ್ಯೋ ಮಾತಾಡೆ ಮಾತಾಡೆ, ನಮ್ಮ ಸುಧಾ ಮೇಡಮ್ ಹೆಸರು ಹೇಳ್ತೀಯ, ನಮ್ಮ ಸುಧಾ ಮೇಡಮ್ ಹೆಸರು ಮಾತಾಡೆ. ಓ, ಫೋನ್ ಹಚ್ಚಿ ಹೇಳ್ತೀನಿ ಅವ್ರಿಗೆ. ಅಯ್ಯೋ ಅಯ್ಯೋ ಮೇಡಮ್ ಮೇಡಮ್ ಬಿಡಿ ಮೇಡಮ್, ಹಿಂಗೆ ಹೊಡಿತಿದ್ರೆ ನಾನು ಸತ್ತೆ ಹೋಗ್ಬಿಡ್ತೀನಿ, ಬಿಡಿ ಮೇಡಮ್, ಬಿಡು ಮೇಡಮ್.
ಇನ್ನ ನಾಲ್ಕು ಹೊಡೀರಿ ಮೇಡಮ್, ಬಿಡಕ್ ಹೋಗ್ಬಿಡಿ. ಇನ್ನ ನಾಲ್ಕು ಬಿಡಿ ನೀವು ಒತ್ತೇನಿಗೆ ಬತ್ತಿಗೆನ, ಅವಾಗ ಬುದ್ಧಿ ಕಲಿತಾರೆ ಇವ್ರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.